ನಮಸ್ತೆ ಎಲ್ಲರಿಗೂ. ನಾನು ಈ ವಿಡಿಯೋದಲ್ಲಿ ಯೋಗಿನಿ ಏಕಾದಶಿಯ ವಿಶೇಷತೆಯನ್ನು ತಿಳಿಸಲು ಬಂದಿದ್ದೇನೆ. ಈ ಏಕಾದಶಿಯಂದು ರಾಯರಿಗೆ ಪೂಜೆಯನ್ನು ಸಲ್ಲಿಸಿದರೆ ನೀವು ಅಂದುಕೊಂಡ ಅನುಷ್ಠಾನವೆಲ್ಲ ಆಗುತ್ತದೆ ಹಾಗೂ ತುಂಬ ವಿಶಿಷ್ಟತೆಯಿಂದ ಈ ದಿನವೂ ಕೂಡಿದೆ. ಈ ದಿನದಂದು ನೀವು ಅಂದುಕೊಂಡಿದ್ದೆಲ್ಲ ಆಗುತ್ತದೆ. ರಾಯರಿಗೆ ನಿಮ್ಮ ಸಂಕಲ್ಪ ಮಾಡಿಕೊಂಡು ವಿಷ್ಣುವಿನ ಸಹಸ್ರನಾಮ ಹೇಳಿಕೊಂಡು ಪೂಜೆ ಮಾಡಿದರೆ ನೀವು ಅಂದುಕೊಂಡದ್ದೆಲ್ಲ ಆಗುತ್ತದೆ. ಅಮಾವಾಸ್ಯೆಯ ಮುಂಚಿತ ದಿನ ಬರುವ ವಿಶೇಷ ಏಕಾದಶಿ ಎಂದರೆ ಯೋಗಿನಿ ಏಕಾದಶಿ ತುಂಬ ವಿಶಿಷ್ಟತೆಯಿಂದ ಕೂಡಿರುತ್ತದೆ. ಇಂದು ಜುಲೈ ಎರಡು, ಜ್ಯೇಷ್ಠ ಮಾಸ ಶುಕ್ಲ ಪಕ್ಷದ ಯೋಗಿನಿ ಏಕಾದಶಿ ಎಂದು ಈ ವ್ರತನ ಆಚರಣೆ ಮಾಡುವಂಥದ್ದು. ಯೋಗಿನಿ ಏಕಾದಶಿಯು ತುಂಬ ವಿಶಿಷ್ಟವಾದುದರಿಂದ ಇಂದು ವಿಷ್ಣುನ ವಿಷ್ಣುವಿನ ಅನುಷ್ಠಾನ ಹಾಗೂ ಕೃಷ್ಣನ ಅನುಗ್ರಹವನ್ನು ಪಡೆಯಬಹುದು. ವಿಷ್ಣುವಿನ ನಾಮಸ್ಮರಣೆಯನ್ನು ಹೇಳಿ ನೀವು ಅನುಷ್ಠಾನವನ್ನು ಪಡೆಯಬಹುದು. ನೀವು ಅಂದುಕೊಂಡ ಹಾಗೆ ನಿಮ್ಮ ಸಂಕಲ್ಪಗಳನ್ನು ಕೂಡ ಮಾಡಿಕೊಳ್ಳಬಹುದು. ಏಕಾದಶಿಯನ್ನು ಹೇಗೆ ಆಚರಣೆ ಮಾಡಿಕೊ ಮಾಡಬೇಕು ಎಂದು ನಿಮಗೆ ತಿಳಿಸಿಕೊಡುತ್ತೇನೆ. ಅನಾರೋಗ್ಯದಿಂದ ಇರುವವರು ವಿಷ್ಣುವಿನ ಹಾಗೂ ಕೃಷ್ಣನ ನಾಮಸ್ಮರಣೆಯಿಂದ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬಹುದು. ಉಪವಾಸ ಇರುವುದಕ್ಕೆ ಆಗುವುದಿಲ್ಲ ಎಂದರು ವಿಷ್ಣುವಿನ ನಾಮಸ್ಮರಣೆ ಮಾಡಿ ವೃದ್ಧಿಸಿಕೊಳ್ಳಬಹುದು. ಏಕಾದಶಿ ಎಂದರೆ ಉಪವಾಸದ ಆಚರಣೆ. ಯೋಗಿನಿ ಏಕಾದಶಿ ಎಂದು ವಿಶೇಷತೆಯಿಂದ ನಿಯಮಬದ್ಧವಾಗಿ ಗುರುರಾಯರಿಗೆ ಪಾದಕ್ಕೆ ಅರ್ಪಣೆ ಮಾಡಿದರೆ ವಿಷ್ಣುವಿನ ಅನುಗ್ರಹವು ಸಿಗುತ್ತದೆ. ವಿಷ್ಣುವಿನ ಅನುಗ್ರಹವು ರಾಯರಿಂದ ಸಿಗುತ್ತದೆ. ಇಂದು ಯೋಗಿನಿ ಏಕಾದಶಿಯ ವಿಶೇಷತೆಯ ಸಮಯ ಯಾವುದು ಎಂದರೆ ಏಕಾದಶಿ ತಿಥಿ ಸಮಯವನ್ನು ಇಂದು ತಿಳಿಸುತ್ತಿದ್ದೇನೆ. ಮೂರನೇ ತಾರೀಕು ನಾಳೆ ಬೆಳಗ್ಗೆ ಪಾರಾಯಣ ಇರುವಂಥದ್ದು. ಪಾರಾಯಣ ಎಂದರೆ ಉಪವಾಸ ಬಿಡುವಂಥದ್ದು. ಉಪವಾಸ ಮಾಡಿರುವವರು ಉಪವಾಸವನ್ನು ಕೈ ಬಿಡುವ ಸಮಯ ಏಳು ಇಪ್ಪತ್ತ್ಮೂರರಿಂದ ಎಂಟು ಹತ್ತರ ಒಳಗೆ ಪಾರಾಯಣವನ್ನು ಮಾಡಬೇಕು. ಬೆಳಗ್ಗೆ ಬೇಗ ಎದ್ದು ಮಡಿಯಿಂದ ಪೂಜೆ ಮಾಡಿ ಆರಾಧನೆ ಮಾಡಿ ಸಿಹಿ ನೈವೇದ್ಯ ಇಟ್ಟು ಅಡುಗೆ ಮಾಡಿ ಊಟ ಮಾಡುವ ಸಮಯ ಏಳು ಇಪ್ಪತ್ತ್ಮೂರರಿಂದ ಎಂಟು ಹತ್ತು. ಈ ಸಮಯದ ಒಳಗೆ ನಾವು ಪಾರಾಯಣವನ್ನು ಕೈಬಿಡಬೇಕು. ಊಟಕ್ಕೆ ಮುಂಚಿತವಾಗಿ ಇದೊಂದು ಅನುಷ್ಠಾನವನ್ನು ನೀವು ಮಾಡಲೇಬೇಕು. ಎರಡು ಬಾಳೆಹಣ್ಣು ಹಾಗೂ ಗೋಧಿಯಿಂದ ರೊಟ್ಟಿ, ಹರಳು ಉಪ್ಪು ಹಾಕಿ ಗೋಧಿಯಿಂದ ರೊಟ್ಟಿಯನ್ನು ಮಾಡಿ ಒಂದು ರೊಟ್ಟಿ ಹಾಗೂ ಎರಡು ಬಾಳೆಹಣ್ಣು ಗೋಮಾತೆಗೆ ನೈವೇದ್ಯವಾಗಿ ತಿನ್ನುವುದಕ್ಕೆ ನೀಡಬೇಕು. ಈ ರೀತಿ ಗೋಮಾತೆಗೆ ನೈವೇದ್ಯವನ್ನು ನೀಡುವುದರಿಂದ ಕೃಷ್ಣನ ಫಲವು ಸಿಗುತ್ತದೆ. ಹಾಗೆ ಗೋಮಾತೆಗೆ ನೈವೇದ್ಯವನ್ನು ನೀಡುವಾಗ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ನೀವು ಯಾವ ಸಂಕಲ್ಪಕ್ಕಾಗಿ ಏಕಾದಶಿ ಉಪವಾಸ ಮಾಡುತ್ತೀರೋ ಆ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆರೋಗ್ಯ, ಸಂತಾನ, ಮದುವೆ, ಇನ್ಯಾವುದಾದರೂ ಸಂಕಲ್ಪವನ್ನು ಇದ್ದರೆ ಗೋಮಾತೆಯ ಎದುರು ಊಟವನ್ನು ನೀಡಿ ನೈವೇದ್ಯವನ್ನು ನೀಡಿ ಮುಂಚಿತವಾಗಿ ನೀವು ಸಂಕಲ್ಪವನ್ನು ಮಾಡಿಕೊಳ್ಳಿ.
ಆಗ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತದೆ. ಏಕಾದಶಿ ದಿನ ಏನನ್ನು ತಿನ್ನಬಾರದು ಎಂದು ಇಂದು ತಿಳಿಸಿಕೊಡುತ್ತೇನೆ, ಕೇಳಿಸಿಕೊಳ್ಳಿ. ಮಾಂಸಾಹಾರವನ್ನು ತಿನ್ನಬಾರದು ಹಾಗೂ ಮನೆಯಲ್ಲೂ ಕೂಡ ಮಾಡಬಾರದು. ಅಕ್ಕಿ, ಗೋಧಿ, ಬೇಳೆ, ತರಕಾರಿ, ಮಸಾಲ ಪದಾರ್ಥಗಳನ್ನು ಕೂಡ ಸೇವಿಸಬಾರದು. ಮಾದಕ ಹಾನಿಯನ್ನು ಮನೆಯಲ್ಲಿ ಕೂಡ ಗಂಡಸರಿಗೂ ಇಂದು ಸೇವಿಸಲು ಹೇಳಬಾರದು. ಹಾಗೆ ವಿಷ್ಣುವಿನ ಸಹಸ್ರನಾಮವನ್ನು ಹೇಳಿ ಏಕಾದಶಿಯ ದಿನದಂದು ನಿಮ್ಮ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆ ವಿಷ್ಣುವಿನ ಸಹಸ್ರನಾಮವನ್ನು ಇಂದು ಯಾವುದೆಂದು ನೋಡೋಣ ಬನ್ನಿ. ಅರ್ಥ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ. ಓಂ ಗುರುಭ್ಯೋ ನಮಃ. ಹರಿ ಓಂ ನಮಃ. ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನಂ ಧ್ಯಾಯೇತ ಸರ್ವವಿಘ್ನೋಪಶಾಂತಯೇ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವಿ ಸರಸ್ವತಿಂ ವ್ಯಾಸಂ ತತೋ ಜಯಮುದಿರ ಮುದಿರಯೇತ್. ವ್ಯಾಸಂ ವಸಿಷ್ಠ ಪರಾತ್ಮಂ ಶಕ್ತೆ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಹೀಗೆ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಈ ವಿಡಿಯೋಯಿಂದ ನಿಮಗೆ ಮಾಹಿತಿ ಸಿಕ್ಕಿದ್ದಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಿದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಟೇಕ್ ಕೇರ್, ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡಿ.